ನಾನೀಗ ನಿಮಗೆ ಹೆಂಗೆ ನಿಮ್ಮ ಒಂದು ಫ್ರೆಂಡ್ಸನ್ನು ಚೂಸ್ ಮಾಡಿಕೊಳ್ಳೋದು ನಾನು ನಿಮಗೆ ಹೇಳಿಕೊಡ್ತೇನೆ. ಸೊ ಇದು ನಿಮಗೆ ನಿಮ್ಮ ಜೀವನದಲ್ಲಿ ಬಹಳ ಪ್ರಾಮುಖ್ಯವಾಗಿ ಒಂದು ಸ್ಟೆಪ್ ಇದು. ನಾವು ಯಾರು ಸಿಕ್ಕರೆ ಅವ್ರು, we cannot choose random people as a friends, ಅಲ್ವಾ? ಫ್ರೆಂಡ್ಸ್ ಇದ್ದಾರೆ ಹೊರಗಡೆ, ನಾವು ಜನರನ್ನು ಭೇಟಿಯಾದಾಗ ಮಾತಾಡೋದು, ಹಲೋ ಬಾಯ್, ಆ ಫ್ರೆಂಡ್ಶಿಪ್ ಇದೆ. ಬಟ್ ನೀವು ನಿಮ್ಮ ಜರ್ನಿಯನ್ನು ಮಾಡಬೇಕಾದ್ರೆ, ನೀವು ಅವ್ರ ಜೊತೆಗೆ ಸಂಬಂಧಗಳನ್ನು ಬೆಳೆಸಬೇಕಾದ್ರೆ, I'm talking about only friend, girl friend, boy friend ಅದ್ರ ಬಗ್ಗೆ ನಾನು ಮಾತಾಡ್ತಾ ಇಲ್ಲ. I am not talking about that, okay? I am talking about friends, okay? ಫ್ರೆಂಡ್ಸನ್ನು ನಮ್ಮ ಜೀವಿತದಲ್ಲಿರೋದು ಭಾಳ ಪ್ರಾಮುಖ್ಯವಾಗಿದೆ. ಬಟ್ ಒಂದು ಅರ್ಥ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ ಹೇಗಿರ್ತಾನೋ ನೀವು ಕೂಡ ಅದೇ ರೀತಿಯಲ್ಲಿ ಇರ್ತೀರಾ. ಅದಕ್ಕಾಗಿ ಮತ್ತು ನಾನು ಫ್ರೆಂಡ್ಸನ್ನು ಹೆಂಗೆ ಚೂಸ್ ಮಾಡಬೇಕಂದ್ರೆ, what is your goal? ನಿನ್ನ ಗೋಲ್ ಏನು? ನಿನ್ನ ಅಭ್ಯಾಸಗಳೇನು? What are your hobbies? ನಿನ್ನ ಅಭ್ಯಾಸಗಳೇನು? ನಿನ್ನ ಗೋಲ್ಸ್ ಏನು? ನೀನು ಯಾವ ರೀತಿಯಲ್ಲಿ ಯೋಚಿಸ್ತೀಯಾ? ಸೊ ಇದ್ರ ಮೇಲೆ ನಿನ್ನ ಫ್ರೆಂಡ್ಸನ್ನು ನೀನು ಚೂಸ್ ಮಾಡ್ಕೋಬೇಕು. ಸೊ ಆ್ಯಂಡ್ ನಿನ್ನ ಫ್ರೆಂಡ್ಸನ್ನು ನೀನು always your friend should be encourager to you. ನಿನ್ನ ಫ್ರೆಂಡ್ಸ್ ನಿನಗೆ ಎಂಕರೇಜ್ ಮಾಡಬೇಕು. ಎದರಲ್ಲಿ? ಒಳ್ಳೆ ವಿಷಯಗಳಲ್ಲಿ ಎಂಕರೇಜ್ ಮಾಡಬೇಕು. ನೀನು ಕೆಳಗೆ ಬೀಳ್ತಾ ಇದ್ರೆ ಎಬ್ಸಿ ನಿನ್ನನ್ನು ನಡೆಸೋರು ಫ್ರೆಂಡ್ಸ್ ಇರ್ಬೇಕು ನಿನಗೆ. ನೀನು ತಪ್ಪು ಮಾಡಿದಾಗ ಇದು ತಪ್ಪಿದೆ, ಸರಿ ಮಾಡ್ಕೊ ಅಂತ ಪ್ರೀತಿಯಲ್ಲಿ ತಿದ್ದೋರು ಫ್ರೆಂಡ್ಸ್ ಇರ್ಬೇಕು ನಿನಗೆ. ನಿನಗೆ ಅರ್ಥ ಆಗ್ತದೆ ನಾನು ಏನು ಹೇಳ್ತಾ ಇದ್ದೀನಿ ಅಂತ? ಸೊ ಈ ರೀತಿಯಲ್ಲಿ ನಿನ್ನ ಫ್ರೆಂಡ್ಸನ್ನು ಇರಬೇಕು. ಸೊ ಇನ್ನೊಂದು, ನಿನ್ನ ಫ್ರೆಂಡ್ಸಲ್ಲಿ ಇರುವಂಥ ಕ್ವಾಲಿಟಿ, ಅವನು ದೊಡ್ಡ ಆಲೋಚನೆಗಳನ್ನು ಮಾಡುವನಾಗಿರ್ಬೇಕು. ನಿನ್ನ ಫ್ರೆಂಡ್ಸ್ ಯಾವಾಗಲೂ ಅವ್ರ ದೊಡ್ಡ ಪ್ಲ್ಯಾನ್ಸು, ದೊಡ್ಡ ಪರ್ಪಸಸ್ಸಿಂದ ಇದ್ದರೆ, ನೀನು ಅವನ ಜೊತೆಗಿದ್ದರೆ ನೀನು you also will grow with him. ಅವನಿಗೆ ಚೀಪ್ ಮೆಂಟಾಲಿಟಿ, ಲೋ ಮೆಂಟಾಲಿಟಿ ಇದ್ದರೆ, ನೀನು ಅವನು ಚೂಸ್ ಮಾಡ್ಕೊಂಡ್ರೆ ನೀನು ಕೂಡ ಹಂಗೆ ಆಗ್ತೀಯ, ಚೀಪ್ ಮೆಂಟಾಲಿಟಿ. ಅದಕ್ಕೆ ನಿನ್ನ ಫ್ರೆಂಡ್ ದೊಡ್ಡ ಆಲೋಚನೆಗಳನ್ನು ಮಾಡಬೇಕು, ಬಿಗ್ಗರ್ ಪ್ಲಾನ್ಸ್ ಇರಬೇಕು, ಬಿಗ್ಗರ್ ಡ್ರೀಮ್ಸ್ ಇರಬೇಕು. ಅಂಥವನ್ನ ನೀನು ಚೂಸ್ ಮಾಡು, so that you will also grow. ನೀನು ಕೂಡ ಬೆಳಿತೀಯ. ನೀನು ಅವನಿಗೆ ಓದೋಕ್ಕೆ ಇಂಟ್ರೆಸ್ಟ್ ಇಲ್ಲ, he don't want to study, he don't want to grow, he don't want to stay where he is. ನೀನು ಅವನ ಜೊತೆ ಇದ್ರೆ you will also be like that. ನೀನು ಮೇಲೆ ಹೋಗೋಕ್ಕಾಗಲ್ಲ, ನೀನು ಬೆಳೆಯೋಕ್ಕಾಗಲ್ಲ. ಸೊ ಅದಕ್ಕೆ ಅಂಥವರನ್ನು ಚೂಸ್ ಮಾಡಬೇಡಿ. ಒಳ್ಳೆ ಫ್ರೆಂಡ್ಸ್ ಇದ್ದಾರೆ, ನಿನ್ನನ್ನು ಎಂಕರೇಜ್ ಮಾಡೋರಿದ್ದಾರೆ, ನಿನ್ನನ್ನು ಕಟ್ಟುವವರಿದ್ದಾರೆ, ಅಂಥ ಫ್ರೆಂಡ್ಸ್ ಕೂಡ ಇದ್ದಾರೆ. So choose those friends. ಇನ್ನೊಂದು ಹೇಳ್ಬೇಕಂದ್ರೆ, choose right minded, right thinking ಅಂಥವ್ರನ್ನ ನೀವು ಚೂಸ್ ಮಾಡಿ. ಯಾರು ಸಿಕ್ಕರೆ ಅವ್ರನ್ನ ಚೂಸ್ ಮಾಡಿ. ಅವ್ನು ಬ್ಯಾಡ್ ಹ್ಯಾಬಿಟ್ಸ್ ಇದೆ, he's a drunkard, he's a drug addict, he's a rubbish person, ನೀನು ಚೂಸ್ ಮಾಡಿ ಅಂದ್ರೆ you will also be rubbish person. ಅದಕ್ಕೆ ನೀವು ಅಂಥವ್ರನ್ನ ಚೂಸ್ ಮಾಡಬೇಡಿ.
ನನಗೆ ಭಾಳ ಕಡಿಮೆ ಜನ friends ಇದ್ದಾರೆ. I am very selective. ನಾನು ಇಂಥವ್ರ ಜೊತೆನೇ ಇದ್ದರೆ I will be wise, okay, I can grow, I can learn. So that I kept only few friends in my life. I don't keep ಸುಮ್ಮನೆ ಹೋಗಿ ರ್ಯಾಂಡಮ್ ಆಗಿ ಓಕೆ ಚಲೋ let's no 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 man, ಆ ಥರ ಮಾಡೋಕೆ ಹೋಗಲ್ಲ ನಾನು. Okay, selective mind, right mind to go ahead in your life. Okay, so ಎಂಥ ವ್ಯಕ್ತಿಗಳನ್ನು ನೀವು ಚೂಸ್ ಮಾಡಬಾರ್ದು ಅಂತ ಹೇಳ್ತೀನಿ. ಓಕೆ, ಆಲ್ರೆಡಿ ಹೇಳಿದ್ದೀನಿ, ಬಟ್ ನಿಮ್ಗೆ ಮತ್ತೆ ಹೇಳ್ಕ್ ಹೋಗ್ಬೇಡಿ. ನೀವು ಕೆಟ್ಟದ್ದು ಮಾಡಿದ್ರೆ ಅವ್ರು ನಿಮ್ಮನ್ನು ಎಂಕರೇಜ್ ಮಾಡ್ತಾರಲ್ಲ, ಏ ನೀನು very good, you did very good, ನೀನು ಚೆನ್ನಾಗಿ ಮಾಡಿಯಾ, ಅವ್ನಿಗೆ ಹಿಂಗೆ ಮಾಡಬೇಕಾಗಿತ್ತು, ಅವನಿಗೆ ಅದೇ ಥರ ಮಾಡಬೇಕಾಗಿತ್ತು ಅಂಥವ್ರನ್ನ ಚೂಸ್ ಮಾಡೋಕೆ ಹೋಗ್ಬೇಡಿ. Suppose you want to do bad, anything, it could be anything. ಅವ್ನು ಹೇಳ್ತಾನೆ ಇಲ್ಲ ಮಾಡಿ ಮಾಡಿ, yes yes you can do it, don't choose that person. ಅಂಥವ್ರನ್ನ ಆಯ್ಕೆ ಮಾಡೋಕೆ ಹೋಗಬೇಡಿ. ಹೈ ಟೆಂಪರ್, ಯಾರಿಗೆ ಹೈ ಟೆಂಪರ್ ಇರ್ತತ್ತೋ please don't choose that person in your life as a friend. Please please choose ಮಾಡೋಕ್ಕೆ ಹೋಗ್ಬೇಡಿ ಹೈ ಟೆಂಪರ್ ಇರೋರ್ನ. Try to avoid those who have a high temper. High temper ಅಂದರೆ ಫುಲ್ಲು ಕೋಪಗೊಳ್ಬಿಡ್ತಾರೆ ಅವರು. ಸಣ್ಣ ಸಲ್ಲಿ ಸಿಲ್ಲಿ ಮ್ಯಾಟರ್ಸ್ ಅವ್ರು ಫುಲ್ಲು ಕೋಪಗೊಳ್ತಾರೆ ಅವರು. Don't choose that person. Even though is an authority, don't choose that person to be your friend. Please please, I am very against high temper, to be honest. Double minded ಇರುತ್ತೆ, ಡಬಲ್ ಟಂಗ್ ಇರುತ್ತೆ. They will say ನಾವು ಎಸ್, ಆಮೇಲೆ ಇನ್ನೊಂದು 5 ಮಿನಿಟ್ಸ್ಗೆ no no no, I don't want, yes yes yes, I don't want, no no no, yes yes, no no no. Don't choose that person. ಎದ್ರಲ್ಲಿ ಕೂಡ ಅನ್ಸ್ಟೇಬಲ್ ಇರೋರ್ನ ಚೂಸ್ ಮಾಡೋಕೆ ಹೋಗ್ಬೇಡಿ. Yes means yes, no means no. Choose this type of person. Okay, I am encouraging you. Okay, I am not discouraging you. Okay, choose a person who with the word based person. Yes ಅಂದ್ರೆ ಎಸ್, ನೋ ಅಂದ್ರೆ no, that's it. Okay, don't choose a double mind person. Okay, and you already is your friend. It's up to you now. You want break it, you want continue with it, it's a total up to you. But I placed before you what is good and what is bad. You choose it. Bits bad habits ಇರೋರನ್ನ choose ಮಾಡೋಕ್ಕೆ ಹೋಗ್ಬೇಡಿ. ಓಕೆ, ನಿಮ್ಮ ಫ್ರೆಂಡ್, ನೀವು ನಿಮ್ಮ ವೀಕ್ನೆಸ್ಸಲ್ಲಿ ಹೆಲ್ಪ್ ಮಾಡೋರನ್ನ ಚೂಸ್ ಮಾಡಿ. ನಿಮ್ಮ ವೀಕ್ನೆಸ್ಸಲ್ಲಿ ಹೆಲ್ಪ್ ಮಾಡೋರನ್ನ ಚೂಸ್ ಮಾಡಿ. ಇವಾಗ ಎಕ್ಸಾಂಪಲ್, ನೀವು ನನ್ನ ಹತ್ರ ಶೇರ್ ಮಾಡ್ತೀರಾ ನನಗೆ ಈ ವೀಕ್ನೆಸ್ ಇದೆ ಅಂತೇಳಿ. ಓಕೆ, ನಾನು ನಿಮಗೆ ಹೆಲ್ಪ್ ಮಾಡಬೇಕು, how to come out of it, how you can come out, ನೀನು ಅದರಿಂದ ಹೆಂಗೆ ಹೊರಗಡೆ ಬರ್ಬೋದು. ಓಕೆ, ನಾನು ನಿನಗೆ ಹೆಲ್ಪ್ ಮಾಡೋನಾಗಿರ್ಬೇಕು. ನಾನು ಅದನ್ನು ನಿನಗೆ ಹೆಲ್ಪ್ ಮಾಡಿ ಇನ್ನೂ ಸ್ವಲ್ಪ ಜಾಸ್ತಿ ಮಾಡೋ ಥರ ಮಾಡಬಾರ್ದು. ಅರ್ಥ ಮಾಡಿಕೊಂಡು To understand, to reduce the weakness, the what I can help you. ಇಬ್ಬರು ಹೋಗಿ ಮತ್ತೆ ಕುಣಿಯಲ್ಲಿ ಬೀಳೋ ಇರಬಾರ್ದು. When you share a weakness with your friend, the both should go and fall into the pit. That should not happen. ಅದು ಆಗಬಾರ್ದು ನಿಮ್ಮ ಜೀವನದಲ್ಲಿ. Always building each other, always going each other, okay, always encouraging each other, covering each other, not to do again. Okay, covering ಅಂದರೆ ಆಯ್ತು, ನಾನು ಕವರ್ ಮಾಡ್ತೀನಿ, ನೀನು ಮಾಡು ಅಂತ ಆ ರೀತಿಯಲ್ಲಿ ಹೇಳ್ತಾ ಇಲ್ಲ ನಾನು. I am not saying that kind of covering. Okay, not to do again. Counsel him, correct him, love him. Okay, so ಅದಕ್ಕೆ ನಾನು ನಿಮ್ಗೆ ಹೇಳ್ತೇನೆ, choose a right friend. Right, I am the perfect example. Okay, I chosen the right friend. ನನ್ನ ಜೀವನದಲ್ಲಿ ಸರಿಯಾದ friends ಇದ್ದಾರೆ. ನನಗೆ ಜಾಸ್ತಿ friends ಇಲ್ಲ, ಬಟ್ ಸರಿಯಾದ friends ಇದ್ದಾರೆ. ಹಂಗಂತೇಳಿ ಯಾರನ್ನೂ ಮಾತಾಡ್ಸಂಗಿಲ್ಲ. ಎಸ್, ಎಲ್ಲರನ್ನೂ ಮಾತಾಡಿಸ್ತೇನೆ. ಬಟ್ ಅದರಲ್ಲಿ ನನ್ನ ಒಂದು ಸ್ವೇಚ್ಛತೆ, ನನ್ನ ಒಂದು ಫ್ರೀಡಮ್, ನನ್ನ ಬೌಂಡ್ರೀಸ್ ಇದಾವಲ್ಲ, ಇವು ನನ್ನ ಫ್ರೆಂಡ್ ಅಲ್ಲ. So why I will take him inside? I am very aware of it. ನಾನು ಯಾಕೆ ಅವ್ನು ನನ್ನ ಬೌಂಡ್ರೀಸಲ್ಲಿ ಎಂಟರ್ ಮಾಡ್ಕೋಬೇಕು? Yes, I love him, I talk to him, but ಅವನ ಹತ್ರ ಫರ್ದರ್ ಕಮ್ಯುನಿಕೇಷನ್ಸ್ ಆಗಲಿ, ಸಮಥಿಂಗ್ ಇಂಪಾರ್ಟೆಂಟ್ ಸ್ಟಫ್ ಆಗಲಿ ನಾನು ಮಾತಾಡೋಕೆ ಹೋಗಲ್ಲ. This is what I follow. Okay, ನಾನು ಚೂಸ್ ಮಾಡಬೇಕಂದ್ರೆ ನಿನ್ನ ಜೀವನದಲ್ಲಿ ಎಫೆಕ್ಟಿವ್ ಆಗಿರೋದಕ್ಕೋಸ್ಕರ ನಿಮ್ಮ ಫ್ರೆಂಡ್ಸನ್ನು ನೀವು ಚೂಸ್ ಮಾಡಬೇಕು. ನಂದು ಇಂಗ್ಲೀಷು ಕನ್ನಡ ಎರಡು ಮಿಕ್ಸ್ ಆಗಿ ಬರ್ತಾ ಇದೆ. ಪ್ಲೀಸ್ ನನಗೆ ಕ್ಷಮಿಸಿ. Please subscribe my channel. Subscribe ಆಗಿ ಇಂಥ ಒಂದು ಹೆಂಗೆ ನಿಮ್ಮ ಫ್ರೆಂಡ್ಸನ್ನು ಚೂಸ್ ಮಾಡೋದು ಪ್ರತಿಯೊಂದದ್ದು ಕೂಡ ನಾನು ನಿಮಗೆ ಹೇಳ್ತೇನೆ.